ಯಾವಾಗಲೂ ತಮ್ಮ ಕೆಲ್ಸದ ಬಗ್ಗೆ ಎಲ್ಲರೂ ಮಾತಾಡಬೇಕೇ ಹೊರತು ಮಾಡಿರೋ ಕೆಲ್ಸದ ಬಗ್ಗೆ ತಾವೇ ಬೊಬ್ಬೆ ಹೊಡ್ಕೊಂಬಾರ್ದು. ರಾಕಿಂಗ್ ಸ್ಟಾರ್ yash ಮಾತು ಕಮ್ಮಿ, ಕೆಲಸ ಜಾಸ್ತಿ. ಆದರೆ ಅವರಮ್ಮ ಪುಷ್ಪಮ್ಮ ಫುಲ್ ಉಲ್ಟಾ, ಕೆಲಸ ಕಮ್ಮಿ ಮಾತು ಜಾಸ್ತಿ. ಮಾತು ಮನೆ ಕೆಡಿಸ್ತಾ ಅಥವಾ ಸಿನಿಮಾನ ಕೆಡಿಸ್ತಾ ಅನ್ನೋದಕ್ಕೆ ಈ ಸ್ಪೆಷಲ್ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಒಮ್ಮೆ ನೋಡ್ಬನ್ನಿ.
Yash ತಾಯಿ versus Deepika Das cold war. Pushpa ಮಾತು ಮನೆ ಕೆಡಿಸ್ತಾ ಅಥವಾ ಸಿನಿಮಾ ಕೆಡಿಸ್ತಾ? ತಂಗಿ ಮಗಳು dipikadas ವಿರುದ್ಧ ಪುಷ್ಪಮ್ಮ ರಾಂಗ್. ಪೃಥ್ವಿ ಅಂಬರ್ ಹಾಗೂ ಕಾವ್ಯ ಶೈವ ಜೋಡಿಯ ಕೊತ್ತಲವಾಡಿ ಸಿನಿಮಾ ಇತ್ತೀಚೆಗೆ ರಿಲೀಸ್ ಆಯಿತು. ಈ ಚಿತ್ರದ ಮೂಲಕ ನಮ್ಮ ಕನ್ನಡ ಚಿತ್ರರಂಗವನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಪ್ರತಿನಿಧಿಸ್ತಾ ಇರುವ yash ಅವರ ತಾಯಿ pushpa Arun Kumar ನಿರ್ಮಾಪಕಿ ಕೂಡ ಆಗಿದ್ರು. ಅನ್ನದಾತಿಯಾಗಿ ಆಕೆಯ ನಿರ್ಧಾರ ನಿಜಕ್ಕೂ ಸ್ವಾಗತಾರ್ಹ, ಇಡೀ ಚಿತ್ರರಂಗ ಮೆಚ್ಚುವಂಥದ್ದೇ. pushpa ಅವರು ಮಾಡಿದ ಸಿನಿಮಾ ಕೊತ್ತಲವಾಡಿ ಬಗ್ಗೆ ಜನ ಮಾತಾಡಬೇಕು, ಆದ್ರೆ ತಮ್ಮ ಸಿನಿಮಾ ಬಗ್ಗೆ ತಾವೇ ಮಾತಾಡಿದ್ದು ಹೆಚ್ಚು ಈ ನಿರ್ಮಾಪಕಿ pushpa. ಕೊತ್ತಲವಾಡಿ ಚಿತ್ರದ ನಿರ್ದೇಶಕರಿಗಿಂತ ಇವರೇ ಜಾಸ್ತಿ ಎಲ್ಲಾ ಕಡೆ ಓಡಾಡಿ ಚಿತ್ರದ ಪ್ರಮೋಷನ್ಸ್ ಮಾಡ್ಬಿಟ್ರು. ಕೊನೆಗೆ ಟ್ರೋಲ್ ಕ್ವೀನ್ ಕೂಡ ಆದ್ರು. ಆದ್ರೆ yash ಮಾತ್ರ ತಾಯಿಯ ಮೊದಲ ಚಿತ್ರ ಹಾಗೂ ಮೊದಲ ಪ್ರಯತ್ನಕ್ಕೆ ಟ್ವೀಟೇ ಮಾಡ್ಲಿಲ್ಲ, ವಿಡಿಯೋ ಮೂಲಕ ಒಂದು ವಿಶು ಮಾಡ್ಲಿಲ್ಲ. ಎಲ್ಲೋ ಯಶ್ಗೂ ತಾಯಿಗೂ ಸರಿ ಇಲ್ಲ ಅನ್ನೋ ಟಾಕ್ ಶುರುವಾಗಿತ್ತು. ಅಷ್ಟರಲ್ಲಿ pushpa ಮತ್ತೊಂದು ಎಡವಟ್ ಮಾಡ್ಕೊಂಡಿದ್ದಾರೆ. ಚಿತ್ರರಂಗ ಮಗ ಸೊಸೆ ಬಗ್ಗೆ ಮಾತಾಡಿದ್ರು ಓಕೆ, ಆದ್ರೆ ಈಗಾಗಲೇ ಜಗಳ ಮಾಡ್ಕೊಂಡು ದೂರ ಆಗಿರೋ pushpa ಅವರ ಸ್ವಂತ ತಂಗಿ ಹಾಗೂ ಅವರ ಮಗಳು dipikadas ಬಗ್ಗೆ ಇವ್ರಿಗೆ ಯಾಕೆ ನೀವೇ ಹೇಳಿ? ಸಂದರ್ಶನಗಳಲ್ಲಿ ನಟಿ ಕಮ್ ಬಿಗ್ ಬಾಸ್ ಮಾಜಿ ಸ್ಪರ್ಧಿ dipikadas ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ ಪುಷ್ಪಮ್ಮ. ದೊಡ್ಡಮ್ಮನನ್ ಕಂಡ್ರೆ ಅವಳಿಗೆ ಭಯ ಅಂತ ಸಂದರ್ಶನವೊಂದರಲ್ಲಿ ಹೀಯಾಳಿಸಿ ಮಾತಾಡಿದ್ರು. ಅವಳು ಯಾವ ದೊಡ್ಡ ಹೀರೋಯಿನ್ ಅಂತ ನಮ್ ಸಿನಿಮಾಗ್ ಹಾಕೋಬೇಕು, ಯಾವ ಸಾಧನೆ ಮಾಡಿದಾಳೆ ಅಂತ ಅವಕಾಶ ಕೊಡ್ಬೇಕು? ಸಂಬಂಧಿಕರಾದ್ರೂ ಕೂಡ ಅವರನ್ನ ದೂರದಲ್ಲೇ ಇಟ್ಟಿದ್ವಿ, ಅವ್ರ ಬಗ್ಗೆ ಯಾಕೆ ಹೇಳ್ತೀರಾ? ನನ್ ಮಗ ಬೈಯಲ್ವಾ? ಇನ್ನು ಸಾಕಷ್ಟು ಮಂದಿ ನಟಿಮಣಿಯರಿದ್ದಾರೆ, ಅವ್ರ ಬಗ್ಗೆ ಕೇಳಿ ಅಂತ ಹೇಳಿದ್ರು.
ಅವ್ರಿಗೂ ನಮಗೂ ಆಗೋದೇ ಇಲ್ಲ, ನೀವು ಅದನ್ನ ಕೇಳಲೇಬಾರ್ದು. ಯಾವ ದೊಡ್ಡ ಹೀರೋಯಿನ್ ರೀ ಅವಳು, ಅವಳನ್ನ ಅವಳನ್ನ ಹಾಕಕ್ಕೆ ಅವಳು ಯಾವ ದೊಡ್ಡ ಹೀರೋಯಿನ್ ಅಂತ.
ವಿಚಾರ. ಹ್ಮ್ ಹ್ಮ್
ಅಮ್ಮ ಅವಳು ಯಾರಮ್ಮ, ಅವಳು ಯಾವ ಸಿನಿಮಾ ಸಾಧನೆ ಮಾಡಿದಾಳೆ ಅಂತ ಅವಳನ್ನ ಅವಳ ಅವ್ರು ಯಾರು ಅಂತಾನೆ ನಮ್ಗೆ ನಾವು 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 ಸಂಬಂಧ ಆದ್ರೂ ನಾವು ದೂರದಲ್ಲಿ ಇಟ್ಟಿರ್ತೀವಿ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀವು ಅವ್ರನ್ನ ತಂದು ಇಲ್ಲಿ ಕೇಳ್ಬಿಟ್ರೆ ನನ್ ಮಗ ನೋಡ್ರೆ ನನ್ಗ್ ಬೈಯಲ್ವಾ?
ಹ್ಮ್
ಯಾಕೆ ಅಂದ್ರೆ ಇನ್ನೂ ತುಂಬಾ ಇದಾರೆ ಹೀರೋಯಿನ್ಸ್, ಅವ್ರ ಹೆಸರು ಹೇಳ್ಬೋದು ನೀವು.
ಹ್ಮ್ ಹ್ಮ್
ಹೀರೋ dipikadas ದೊಡ್ಡ ಹೀರೋಯಿನ್ ಅಲ್ಲ, ಎಲ್ಲೂ ಸಾಧನೆ ಮಾಡಿಲ್ಲ, ನೀವು ಮೆನ್ಷನ್ ಮಾಡಂಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಹೆಂಗ್ ಮಾಡ್ತೀರಾ?
ಹ್ಮ್ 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 ಹ್ಮ್.
ಎಲ್ ಮಾಡಿದ್ದಾರೆ, ಯಾವ ಸಿನಿಮಾ ಮಾಡಿದಾರೆ ಅವರು?
ಯಾವಾಗ dipikadas ಬಗ್ಗೆ ಅಮ್ಮನ ಸಮಾನ ದೊಡ್ಡಮ್ಮನೇ ಇಷ್ಟೊಂದು ಹಗುರವಾಗಿ ಮಾತಾಡಿದ್ರು ನಟಿ dipikadas ಇದೆಲ್ಲ ಕೇಳಿ ಕೆಂಡಾಮಂಡಲರಾಗಿದ್ದಾರೆ. ಕೆಲವರಿಗೆ ಬೆಲೆ ಕೊಟ್ಟು ಮಾತ್ರಕ್ಕೆ ಯಾರನ್ನೋ ಕಂಡು ಭಯ ಇಲ್ಲ, ಅದು ಅಮ್ಮ ಆದ್ರೂ ಸರಿ, ದೊಡ್ಡಮ್ಮ ಆದ್ರೂ ಸರಿ, ಅಥವಾ ಪುಷ್ಪಮ್ಮ ಆದ್ರೂ ಸರಿ, ನನ್ನ ಬಗ್ಗೆ ಹೀನಾಯವಾಗಿ ಮಾತಾಡೋ ಯೋಗ್ಯತೆ ಯಾರಿಗೂ ಇಲ್ಲ ಅಂತ ಬಹಿರಂಗವಾಗಿ ಪೋಸ್ಟ್ ಮಾಡಿದ್ದಾರೆ ದೀಪಿಕಾ. ಏನೋ ದೀಪಿಕಾ ಪೋಸ್ಟ್ಗೆ pushpa guarantee news ಜೊತೆಗೆ ಮಾತನಾಡಿರುವ ಆಡಿಯೋ ಕೂಡ ಇದೆ.
ಮಾಡ್ಕೊಳ್ಳಿ ಬಿಡ್ಲಿ, ಅವಳು ಚಿಕ್ಕವಳು, ಅವಳ ವಿಷಯಕ್ಕೆ ಯಾಕೆ ದೊಡ್ಡದ್ ಮಾಡ್ತೀರಾ? ಅವಳು ಏನೋ ಮಾತಾಡ್ಕೊತಾಳೆ, ಏನಕ್ಕೆ ಅದೆಲ್ಲ ಸುಮ್ನೆ ನೋಡು.
ನೋಡಿದೀನಿ ಬಿಡಿ, ಅದು ನಾ ಮಾತಾಡ್ತೀನಿ ಮನೆಗ್ ಹೋದಾಗ. ಅವಳು ಇಲ್ಲ, ಎಲ್ಲ ಊರಿಗೆ ಹೋಗೋಳೆ. ಯಾರೋ ಏನೋ ನೆಗೆಟಿವ್ ಹಾಕಿತ್ತು ನಮ್ ಇದ್ರಲ್ಲಿ ಅಂತ ಮಾಡ್ಕೊಂಡಿರ್ತಾಳೆ.
ಹ್ಮ್ ಹ್ಮ್ ಹ್ಮ್.
ಇರ್ಲಿ ಬಿಡಿ, ಏನ್ ತೊಂದ್ರೆ ಇಲ್ಲ.
ಏನಾದರೂ ರಿಯಾಕ್ಟ್ ಮಾಡ್ತೀರಮ್ಮ? ಹ್ಮ್.
ಇಲ್ಲ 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 ಇಲ್ಲ, ಅದ್ ನಮ್ ಹುಡ್ಗಿ ಯಾಕೆ ಹಂಗೆಲ್ಲ ಮಾಡೋದು? ನಾವ್ ಮನೆಯವ್ರು ಹಂಗೆಲ್ಲ ಮಾಡಕ್ ಹೋಗ್ಬಿಡಿ ನೀವು. ನ್ಯೂಸ್ ನೋಡಿ ಮಾಡೋಳೆ, ಇರ್ಲಿ ಬಿಡಿ, ಮಾತಾಡ್ತೀನಿ ನಾನು.
ಹ್ಮ್. ಹಾಂ.
ಅವಳೆಲ್ಲ ಊರ್ಗ್ ಹೋಗೋಳೆ. ಹಾ, ಓಕೆ.
ಹಾಂ, ಸರಿ.
ಅಂದಹಾಗೆ ಈ ದೊಡ್ಡಮ್ಮ ಹಾಗೂ ಮಗಳ ಸೋಷಿಯಲ್ ಮೀಡಿಯಾ ಟಾಕ್ ವಾರ್ ಇಲ್ಲಿಗೆ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ ಕಾದು ನೋಡ್ಬೇಕು. Film bureau, guarantee news.